ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಬಾಬಾರವರ ಸ್ಮರಣೆ ಮಾಡ್ತಾ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕಷ್ಟ ದುಃಖಗಳು ಸಮಸ್ಯೆಗಳು ಆದಷ್ಟು ಬೇಗನೆ ನಿವಾರಣೆಯಾಗಲಿ. ನೀವು ಅಂದ್ಕೊಂಡಂತೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಕನಸುಗಳನ್ನು ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಳ್ಬೇಕು ಅಂತ ಇದ್ದೀರೋ ಅದರಲ್ಲಿ ನಿಮಗೆ ಸಫಲತೆ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಶುರು ಮಾಡ್ತಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈಗಿನ ಮನಸ್ಥಿತಿಯ ಪ್ರಕಾರ ಯಾವ ರೀತಿಯ ಒಂದು ಉತ್ತರ ಬೇಕು ಅಂತೇಳಿ ನೀವು ನಿರೀಕ್ಷೆ ಮಾಡ್ತಿದ್ದೀರೋ ಆ ಉತ್ತರಗಳನ್ನು ನಿಮ್ಮ ಸಂಪರ್ಕಕ್ಕೆ ಬಂದು ಖಂಡಿತವಾಗಿಯೂ ಕೊಡ್ತಾರೆ. ನಿಮ್ಮ ದೃಢವಾದ ವಿಶ್ವಾಸ ಅಂದರೆ ಶರಣಾಗತಿಯ ಭಾವಕ್ಕೆ ತಕ್ಕ ಹಾಗೆ ಈ ಪ್ರಕೃತಿಯಾಗಿರ್ಬೋದು, ಹಾಗೆ ಕಾಣದ ಅದೃಶ್ಯ ಶಕ್ತಿಗಳು ನಿಮಗೆ ಈ ರೀತಿಯಾಗಿ ಸಹಾಯ ಮಾಡ್ತಾನೆ ಇರ್ತವೆ. ಅದಕ್ಕೆ ತಕ್ಕ ಹಾಗೆ ನಿಮಗೆ ಕೆಲವು ಸೂಚನೆಗಳು ಸಿಗ್ತವೆ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಕೂಡ ತುಂಬ್ತಾ ಹೋಗ್ತವೆ. ಸ್ನೇಹಿತರೆ, ಹಾಗಾದರೆ ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಅದಕ್ಕೆ ತಕ್ಕ ಹಾಗೆ ಬಾಬಾರವರು ಅಂದರೆ ಇಲ್ಲಿಯ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಈಗಿನ ಎನರ್ಜಿಯ ಜೊತೆಗೆ ಕನೆಕ್ಟ್ ಆಗಿ ನಿಮಗೆ ಅದಕ್ಕೆ ಒಂದು ತಿರುವಿನ ಮೆಸೇಜ್ ಅಂತೂ ಖಂಡಿತವಾಗಿಯೂ ಸಿಗುತ್ತೆ. ಮೊದಲನೆಯದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ರೀತಿಯ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಅಂದರೆ ನಿಮ್ಮ ಜೀವನದಲ್ಲಿರುವ ಒಂದು ಸಮಸ್ಯೆಗಳಿಗಾಗಿರ್ಬೋದು, ಇಲ್ಲವೇ ಒಂದು ಕೆಟ್ಟ ವಿಚಾರಗಳಿಗಾಗಿರ್ಬೋದು, ಇಲ್ಲ ಅನಗತ್ಯ ವಿಚಾರಗಳಿಗಾಗಿರ್ಬೋದು, ನೀವು ಆದಷ್ಟು ಅಂಟಿಕೊಳ್ಳಬಾರದು. ಅಂದರೆ ಅವುಗಳ ನಿಕಟ ಸಂಪರ್ಕಕ್ಕೆ ನೀವು ಹೋಗಬಾರ್ದು. ಅಂದರೆ ಅವುಗಳ ಬಗ್ಗೆನೇ ಪದೇ ಪದೇ ನೀವು ಚಿಂತಿಸಬಾರ್ದು. ಅಂದರೆ ಹಾಗಾದರೆ ಹೇಗೆ, ಇಲ್ಲ ಹೀಗಾದರೆ ಹೇಗೆ, ಅಂದರೆ ಇನ್ಯಾವುದೋ ರೀತಿ ಒಂದು ಚಿಂತೆ ನನ್ನ ಜೀವನದಲ್ಲಿ ಆವರಿಸ್ಬೋದಾ, ಆವರಿಸಿದೆಯಾ, ಇದರಿಂದ ನಾನು ಹೇಗೆ ಪಾರಾಗೋದು ಅನ್ನೋ ರೀತಿಲಿ ನೀವು ಯಾವಾಗಲೂ ಆ ಸಮಸ್ಯೆಗಳಿಗೆ ಅಂಟಿಕೊಂಡಿರಬಾರ್ದು. ಅಂದರೆ ಆ ವಿಚಾರಗಳನ್ನು ಪದೇ ಪದೇ ನೆನಪು ಮಾಡ್ಕೊಳ್ಬಾರ್ದು. ಈ ರೀತಿಯ ವಿಚಾರಗಳಿಗೆ ನೀವು ಅಂಟಿಕೊಂಡಷ್ಟು ಆ ವಿಚಾರಗಳು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಇದೇ ರೀತಿಯ ಮನಸ್ಥಿತಿ ಈಗ ಕೆಲವರಿಗೆ ಇದೆ. ಅಂದರೆ ಆ ವಿಚಾರಗಳನ್ನು ಪದೇ ಪದೇ ನೆನಪಿಸ್ಕೊಳ್ತಾ ಇದ್ದೀರಾ. ಹಿಂದೆ ನಡೆದ ಘಟನೆಗಳನ್ನಾಗಿರ್ಬೋದು, ಇಲ್ಲ ನೀವು ತೆಗೆದುಕೊಂಡ ತಪ್ಪು ನಿರ್ಧಾರಗಳಿಂದ ಆದ ಒಂದು ತಪ್ಪುಗಳಾಗಿರ್ಬೋದು, ನಾನು ಹಾಗೆ ಮಾಡಬಾರ್ದಿತ್ತು, ಇಲ್ಲ ಈ ರೀತಿ ಆಗಬಾರ್ದಿತ್ತು ಅನ್ನೋ ರೀತಿಲಿ ಯೋಚಿಸ್ತಾ ಇದ್ದೀರಾ. ಆದದ್ದು ಆಗೋಯ್ತು. ಈಗ ಒಂದು ತಿರುವಿನೊಂದಿಗೆ ಹೊಸ ಪರಿವರ್ತನೆಯನ್ನು ತಗೊಂಡಿದ್ದೀರಾ ಅಂದರೆ ಅದರ ಬಗ್ಗೆ, ಅಂದರೆ ನೀವು ಮುಂದೆ ಏನು ಮಾಡಬೇಕು ಅಂತ ಇದ್ದರೆ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ತಿರುವನ್ನು ತಗೊಳ್ಬೇಕು ಅಂತಿದ್ರೆ ಅದರ ಬಗ್ಗೆ ನೀವು ಯೋಚಿಸಿದಷ್ಟು ಯೋಜಿಸಿದಷ್ಟು ಅಷ್ಟೇ ನಿಮ್ಮ ಜೀವನದಲ್ಲಿ ಅದು ನಿಮಗೆ ಒಂದು ಒಳ್ಳೆಯದನ್ನು, ಒಂದು ಒಳ್ಳೆಯ ತಿರುವನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಈ ಸಮಯದಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ನೀವು ಕೆಲವು ವಿಚಾರಗಳಿಗೆ ಅಂಟ್ಕೊಂಡಿದ್ದೀರಾ, ಅಂದರೆ ಅವುಗಳನ್ನ ಹಿಡಿದಿಟ್ಕೊಂಡು ಬಿಟ್ಟಿದ್ದೀರಾ. ಹಾಗಾಗಿ ಆ ವಿಚಾರಗಳು ಕೂಡ ನಿಮ್ಮನ್ನು ಹಿಡ್ಕೊಂಡಿದ್ದಾವೆ. ಅಂದರೆ ಆ ವಿಚಾರಗಳಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಬಿಟ್ಟು ನಡೆದದ್ದು ನಡೆದೋಯ್ತು, ಹಾಗೆ ಕೆಟ್ಟದು ಆಗೋಗಿದ್ದು ಆಗೋಯ್ತು, ಈಗ ನನ್ನ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಗೊಳ್ಳೋಣ ಅನ್ನುವ ಒಂದು ದೃಢವಾದ ವಿಶ್ವಾಸ ನಿಮ್ಮ ಮುಂದೆ ಒಂದು ಒಳ್ಳೆಯ ದಾರಿ ಇದೆ, ಅದನ್ನು ನಿಮಗೆ ಕಾಣುವಂತೆ ಮಾಡುತ್ತೆ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ನಿಮ್ಮಲ್ಲಿರುವ ಒಂದು ನೆಗೆಟಿವ್ ವಿಚಾರಗಳಿಂದ ನೀವು ಎಷ್ಟು ಆವೃತವಾಗಿರ್ತೀರಾ ಅಂದರೆ ನಿಮ್ಮ ಎದುರಿಗೆ ಒಂದು ಒಳ್ಳೆಯ ದಾರಿ ಇದ್ದರೂ ಕೂಡ ನಿಮಗೆ ಕಾಣ್ತಾ ಇರೋದಿಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಕೆಟ್ಟ ಜನರಿದ್ದಾರೆ, ಅಂದರೆ ನೋವು ಕೊಡೋ ಜನರಿದ್ದಾರೆ, ಇಲ್ಲಾಂದರೆ ಯಾವುದೋ ರೀತಿಲಿ ನೀವು ಏನೇ ಮಾಡೋಕ್ಕೋದ್ರೂ ಅದನ್ನು ಅಲ್ಲಗಳೆಯುವ ಜನರಿದ್ದಾರೆ. ಈ ರೀತಿ ದುಃಖದಲ್ಲೂ ಕೂಡ ಇದ್ದೀರಾ. ಅಂದರೆ ನೀವು ಮಾಡಿದ್ದೆಲ್ಲ ತಪ್ಪು ಅನ್ನೋದನ್ನೇ ನಿಮಗೆ ಬಿಂಬಿಸಿ ಹೇಳ್ತಾ ಇರ್ತಾರೆ. ಹಾಗಾಗಿ ಅಂಥವರ ವಿಚಾರವನ್ನು ಕೂಡ ನೀವು ಇಗ್ನೋರ್ ಮಾಡ್ತಾ ಹೋಗಬೇಕು. ಅಂದರೆ ಅಂದರೆ ಯಾರೋ ಆಡ್ಕೊಂಡು ನಗ್ತಾ ಇದ್ದಾರೆ, ಇಲ್ಲ ನೀವು ಮುಂದೆ ಹೋಗ್ತಾ ಇರೋದನ್ನು ತಡಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ನೀವು ಮಾಡಿದ್ದೆಲ್ಲ ತಪ್ಪು ಅಂತ ಹೇಳ್ತಾ ಇದ್ದಾರೆ, ಇಲ್ಲ ನಿಮ್ಮಿಂದ ಆಗೋದಿಲ್ಲ ಅಂತೇಳಿ ನಿಮ್ಮನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ, ಈ ರೀತಿ ಜನರ ವಿಚಾರವನ್ನು ನೀವು ಇಗ್ನೋರ್ ಮಾಡಲೇಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಎಷ್ಟು ನೀವು ಅವರ ವಿಚಾರಗಳಿಗೆ ಸ್ಪಂದಿಸ್ತಾ ಹೋಗ್ತಿರೋ, ಅವ್ರು ಹಾಗಂತಾರೆ ಹೀಗಂತಾರೆ ಅಂತೇಳಿ ನೋವಿನಿಂದ ಕುಗ್ಗುತ್ತಾ ಹೋಗ್ತಿರೋ ಅಷ್ಟೇ ನೀವು ದುರ್ಬಲತೆಗೆ ಒಳಗಾಗ್ತೀರಾ. ಅವರ ವಿಚಾರಗಳನ್ನು ನೀವು ಇಗ್ನೋರ್ ಮಾಡಬೇಕಂದ್ರೆ ಅವ್ರು ಇರೋದೇ ಹಾಗೆ, ಹಾಗಾಗಿ ನಾನು ಅವ್ರ ಬಗ್ಗೆ ಚಿಂತೆ ಮಾಡೋದು ಬೇಡ, ನಾನು ನನ್ನ ಬಗ್ಗೆ ಚಿಂತೆ ಮಾಡೋಣ ಅನ್ನೋ ರೀತಿಲಿ ನೀವು ಪರಿವರ್ತನೆ ಆದಾಗ ನಿಮಗೆ ಜೀವನ ಹೊಸದೊಂದು ದಾರಿಯನ್ನು ತೋರಿಸುತ್ತೆ. ಹಾಗೆ ನಿಮ್ಮ ಮನಸ್ಸಿಗೂ ಕೂಡ ಸಮಾಧಾನ ಸಿಗುತ್ತೆ, ಹಾಗೆ ನಿಮ್ಮ ಮನಸ್ಸಲ್ಲಿ ಒಂದು ಉತ್ಸಾಹ ಮೂಡುತ್ತೆ. ಇಲ್ಲ ಅಂದರೆ ಅವರ ವಿಚಾರಗಳನ್ನೇ ನೀವು ಪದೇ ಪದೇ ಮನಸ್ಸಲ್ಲಿ ಆಲಿಸ್ತಾ ಹೋದರೆ ಅದೇ ವಿಚಾರಗಳು ನಿಮಗೆ ಅಂಟ್ಕೊಂಡ್ಬಿಡ್ತವೆ, ಹಾಗೆ ನೀವು ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಈ ರೀತಿಯ ಒಂದು ಮನಸ್ಥಿತಿ ಈ ಸಮಯದಲ್ಲಿ ನಿಮ್ಮದಿದೆ. ಹಾಗಾಗಿ ಇಲ್ಲಿ ಗುರುವಿನ ಮಾರ್ಗದರ್ಶನ ಈ ರೀತಿ ನಿಮಗೆ ಸಿಗ್ತಾ ಇದೆ. ಹಾಗೆ ಇಲ್ಲಿ ನಿಮ್ಮನ್ನು ನೀವು ಪ್ರೀತಿಸುವುದನ್ನು, ಗೌರವಿಸುವುದನ್ನು ಕಲೀಲೇಬೇಕು. ಈಗ ಎಷ್ಟು ಚಿಂತೆಗಳಿದ್ರು, ಸಮಸ್ಯೆಗಳಿದ್ರು ಕೆಲವು ಬಾರಿ ನೀವು ಹೊರಗಡೆ ನಗ್ತಾ ಇರ್ತೀರಲ್ಲ, ಅದೇ ರೀತಿ ಅಂದರೆ ಪಾಸಿಟಿವ್ ಎನರ್ಜಿನ ನಿಮ್ಮ ಸುತ್ತ ನೀವು ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಆಗ ಖಂಡಿತವಾಗಿಯೂ ಅದೇ ರೀತಿ ವೈಬ್ರೇಷನ್ ನಿಮ್ಮ ಸುತ್ತುವರೆದು ಈ ಸಮಯದಲ್ಲಿ ಮಾಡುವ ಒಂದು ಪೂಜೆಗಾಗಿರ್ಬೋದು, ಪ್ರಾರ್ಥನೆಗಾಗಿರ್ಬೋದು ಒಂದು ಫಲವನ್ನು ತಂದುಕೊಡ್ಲಿಕ್ಕೆ ಎಲ್ಲ ರೀತಿಯ ಒಂದು ಯೋಜನೆ ಮಾಡುತ್ತೆ. ಅಂದರೆ ನಿಮ್ಮಲ್ಲೇ ಒಂದು ನಕಾರಾತ್ಮಕತೆ ತುಂಬಿಕೊಂಡಿದೆ, ಅದ್ರ ಜೊತೆ ಸಂದೇಹನೂ ಇದೆ, ಅದ್ರ ಜೊತೆ ಕೆಲವು ಚಿಂತೆಗಳು ಇದ್ದಾವೆ. ಅಂದರೆ ಕೆಲವು ಜನರ ಬಗ್ಗೆ ನೀವು ಚಿಂತಿಸ್ತಾ ಇದ್ದೀರಾ, ಅಂದರೆ ಅವ್ರು ಹಾಗಂದರು, ಇಲ್ಲ ಅವ್ರು ನನ್ನನ್ನು ಅಲ್ಲಗಳೆದ್ರು, ಇಲ್ಲ ಅವ್ರು ನನಗೆ ದುಃಖ ಕೊಟ್ಟಿದ್ದಾರೆ, ನೋವು ಕೊಟ್ಟಿದ್ದಾರೆ, ಈ ರೀತಿ ನೀವು ಇದೇ ವಿಚಾರಗಳನ್ನು ಪದೇ ಪದೇ ಮನಸ್ಸಲ್ಲಿ ಇಟ್ಕೊಂಡು ನೀವು ಏನೇ ಮಾಡಿದರೂ ಕೂಡ ಅದರಲ್ಲಿ ನಿಮಗೆ ಬೇಗನೆ ಫಲ ಸಿಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈಗ ನಿಮ್ಮ ಮನಸ್ಸಲ್ಲಿರುವ ಈ ರೀತಿ ಎಲ್ಲ ಒಂದು ನಕಾರಾತ್ಮಕ ವಿಚಾರಗಳನ್ನು ನೀವು ಇಗ್ನೋರ್ ಮಾಡಿ ನೀವು ನಿಮ್ಮ ಜೀವನದಲ್ಲಿ ನಿಮಗೋಸ್ಕರ ಏನಾದರೂ ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು ಅನ್ನೋ ರೀತಿ ಇಲ್ಲಿ ಗುರುವು ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮೊದಲು ನಿಮ್ಮನ್ನು ನೀವು ಗೌರವಿಸ್ಕೊಳ್ಳಿ, ಪ್ರೀತಿಸಿ, ಹಾಗೆ ನಿಮಗೆ ಸಿಕ್ಕ ಭಾಗ್ಯವನ್ನು ನೀವು ಯಾವತ್ತೂ ಕೂಡ ನಿಂದಿಸ್ಕೊಳ್ಬಾರ್ದು. ಅಂದರೆ ಹಣೆ ಬರಹ ಹೀಗೆ, ನನ್ನ ಹಣೆ ಬರಹ ಹೀಗೆ ಆಯಿತು ಅಂತ ಹೇಳಿ ಅಂದ್ಕೊಳ್ಬಾರ್ದು. ಅಂದರೆ ಒಂದು ಪರಿವರ್ತನೆ ಸಿಗಬೇಕು ಅಂದರೆ, ಅಂದರೆ ಈಗ ಸಿಕ್ಕಿರುವ ಹಣೆ ಬರಹಕ್ಕೆ ಯಾರು ಹೊಣೆ? ನಮ್ಮ ಕರ್ಮಗಳೇ ಹೊಣೆಯಾಗಿರ್ತವೆ. ಹಾಗಾಗಿ ನೀವು ಅವುಗಳನ್ನು ನಿಂದಿಸಿಕೊಂಡು ದುರ್ಬಲತೆಗೆ ಜಾರುವ ಬದಲು ಅವುಗಳನ್ನು ಪರಿವರ್ತನೆಗೊಳಿಸಿಕೊಳ್ಳುವ ದಾರಿಯನ್ನು ಕಂಡುಕೊಳ್ಬೇಕು. ಅದಕ್ಕೆ ನಾನು ಸಹಾಯ ಮಾಡ್ತೀನಿ ಎಲ್ಲ ರೀತಿಯಲ್ಲೂ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಅವರ ವಚನಗಳಂತೆ ನಿಮ್ಮ ಎಲ್ಲ ಒಂದು ಭಾರವನ್ನು, ಕೆಟ್ಟದಿದೆಯೋ ಒಳ್ಳೆದಿದೆಯೋ ಎಲ್ಲವನ್ನು ಅವರ ಪಾದಗಳಿಗೆ ಹಾಕಿ ಸಮರ್ಪಣೆಯಾಗಿ ಶರಣಾಗಿ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಕನಸುಗಳನ್ನು ಕಟ್ಕೊಂಡಿದ್ದೀರೋ ಆ ಕನಸುಗಳನ್ನು ನನಸು ಮಾಡಿಕೊಳ್ಳುವಲ್ಲಿ ನನಗೆ ಸಹಾಯ ಮಾಡು ಬಾಬಾ ಅನ್ನುವ ರೀತಿಯಲ್ಲಿ ನೀವು ಸಮರ್ಪಣೆ ಆಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮಗೆ ಅವರ ಆಶೀರ್ವಾದ ಸಿಗುತ್ತೆ. ಅಂದರೆ ನಾನು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತೀನಿ ಅಂದರೆ ನೀವು ಅವರ ಹೆಸರಲ್ಲಿ ಯಾರಿಗೋಸ್ಕರನಾದರೂ ಏನಾದರೂ ಸಹಾಯ ಮಾಡಿದ್ದೀರಾ ಅಂದರೆ ಅದು ನನ್ನನ್ನೇ ಬಂದು ತಲುಪಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಹಸುವಿಗೆ ಊಟ ಕೊಟ್ಟಿದ್ದೀರೋ, ಇಲ್ಲ ನಾಯಿಗೆ ಒಂದು ಆಹಾರವನ್ನು ಕೊಟ್ಟಿದ್ದೀರೋ, ಹಾಗೆ ಪ್ರಕೃತಿಯ ಸೇವೆ ಮಾಡಿದಿರೋ, ಅಂದರೆ ಅದನ್ನು ಕಂಡು ಎಷ್ಟೊಂದು ಚೆಂದ ಇದೆ ಈ ಪ್ರಕೃತಿ ಅನ್ನೋ ರೀತಿಲಿ ಒಂದು ಒಳ್ಳೆಯದನ್ನು ಫೀಲ್ ಮಾಡಿದ್ದೀರಾ, ಹಾಗೆ ನಿಮ್ಮ ಜೀವನದಲ್ಲಿ ನೀವು ಏನೇ ಒಂದು ಸಹಾಯ ಮಾಡಿದರೂ, ಒಳ್ಳೇದು ಮಾಡಿದರು, ಅದೆಲ್ಲವನ್ನು ನನ್ನ ಸೇವೆ ಅನ್ನೋ ರೀತಿಲಿ ನಾನು ಸ್ವೀಕಾರ ಮಾಡ್ತೀನಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ತುಂಬಿಸ್ತೀನಿ. ಅಂದರೆ ನೀವು ಯಾರಿಗೋ ಒಳ್ಳೆಯದಾಗಲಿ ಅಂತೇಳಿ ಒಂದು ದಿನದ ಸಚ್ಚರಿತ್ರೆ ಪಾರಾಯಣ ಮಾಡಿದರೆ ಅದರ ಫಲವೂ ಕೂಡ ನಿಮಗೆ ಅತ್ಯಧಿಕವಾಗಿ ಸಿಗತ್ತೆ. ಅಂದರೆ ನೀವು ಯಾರಿಗೋಸ್ಕರನಾದರೂ ಒಂದು ಒಳ್ಳೆಯದಾಗಲಿ ಅಂತೇಳಿ ದೀಪಾರಾಧನೆ ಮಾಡಿದಿರ, ಒಂಬತ್ತು ದೀಪಗಳ ಆರಾಧನೆ ಮಾಡಿದಿರ, ಅದು ಯಾರಿಗೇ ಆಗಲಿ ಅವ್ರಿಗೆ ಒಳ್ಳೆಯದಾಗಬೇಕು, ಅವ್ರ ಜೀವನದಲ್ಲಿರುವ ಕಷ್ಟಗಳು ನಿವಾರಣೆ ಆಗಬೇಕು, ಅದಕ್ಕೋಸ್ಕರ ಅವರ ಪರವಾಗಿ ನಾನು ಸೇವೆ ಮಾಡ್ತೀನಿ. ಅಂದರೆ ಅವರ ಅನಾರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದಾರೆ, ಅವರಿಗೆ ಬೇಗನೆ ಹುಷಾರಾಗಬೇಕು ಅನ್ನೋ ರೀತಿ ನೀವು ಒಂದು ಸೇವೆ ಮಾಡಿದ್ದೀರ. ಅಂದರೆ ಆ ಎಲ್ಲ ಸೇವೆಯು ಕೂಡ ನಿಮ್ಮ ಪೂಜೆಯಂತೆ ನಾನು ಸ್ವೀಕಾರ ಮಾಡಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನಾನು ಒಂದು ಅತ್ಯಧಿಕವಾದ ಒಂದು ಪ್ರತಿಫಲವನ್ನು ತುಂಬಿಸ್ತಾ ಇದ್ದೀನಿ. ಅಂದರೆ ಒಂದು ಪರಿವರ್ತನೆಯನ್ನು ನೀಡ್ತಾ ಇದ್ದೀನಿ, ನಿಮ್ಮ ಕರ್ಮಗಳ ಸುಧಾರಣೆ ಮಾಡ್ತಾ ಇದ್ದೀನಿ, ಶುದ್ಧೀಕರಣಗೊಳಿಸ್ತಾ ಇದ್ದೀನಿ, ಅಂದರೆ ಕ್ಲೈನ್ಸಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನಿಮ್ಮಿಂದ ಏನಾದರೂ ತಪ್ಪುಗಳಾಗಿ ಅದಕ್ಕೆ ಸಿಗಬೇಕಾದ ಶಿಕ್ಷೆಯ ಪ್ರಮಾಣವನ್ನು ನಾನು ತಗ್ಗಿಸ್ತೀನಿ. ಅಂದರೆ ಅದರ ಭಾರವನ್ನು ಕೂಡ ನಾನೇ ಭರಿಸ್ತೀನಿ, ಅಷ್ಟೊಂದು ನಿಮ್ಮನ್ನು ನಾನು ಕಾಳಜಿ ಮಾಡ್ತೀನಿ, ಪ್ರೀತಿಸ್ತೀನಿ ಅನ್ನೋ ರೀತಿಲಿ. ಅಂದರೆ ನನ್ನ ಮಕ್ಕಳ ಮೇಲೆ ನನಗೆ ದಯೆ ಇದೆ, ಕರುಣೆ ಇದೆ, ಪ್ರೇಮವಿದೆ ಅನ್ನೋ ರೀತಿಲಿ, ಅಂದರೆ ನನ್ನ ನೆರಳಿನಲ್ಲಿ ನೀವು ಸುರಕ್ಷಿತವಾಗಿರ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುತ್ತಾ ಇರುವ ಪ್ರತಿಯೊಂದು ನಿರ್ಧಾರ ಆಗಿರ್ಬೋದು, ದಿನನಿತ್ಯ ನೀವು ಯಾವೆಲ್ಲ ರೀತಿಲಿ ಒಂದು ಯೋಚನೆಗಳನ್ನು ಯೋಜನೆಗಳನ್ನು ಮಾಡ್ತಾ ಇದ್ದೀರಾ, ಹಾಗೆ ಒಂದು ದೃಢವಾದ ವಿಶ್ವಾಸದಿಂದ ಎಲ್ಲ ಸರಿಯಾಗತ್ತೆ, ನನ್ನ ಜೊತೆ ನನ್ನ ಗುರು ಇದ್ದಾರೆ, ನಾನು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೇಬೇಕು ಅನ್ನೋ ರೀತಿಲಿ ನೀವು ಹಂಬಲಿಸ್ತಾ ಇದ್ದೀರಲ್ಲ, ಅಂದರೆ ಈಗೆಲ್ಲ ಒಂದು ಪರಿವರ್ತನೆಯನ್ನು ನೀವು ಯಾವ ರೀತಿ ತಗೊಳ್ತಾ ಇದ್ದೀರೋ ಅದೆಲ್ಲವೂ ಕೂಡ ನೇರವಾಗಿ ಗುರುವಿಗೆ ಸಮರ್ಪಣೆ ಆಗ್ತದೆ. ಅಂದರೆ ಪ್ರಕೃತಿಯನ್ನು ಪ್ರೀತಿಸ್ತಾ ಇದ್ದೀರಾ, ಆರಾಧಿಸ್ತಾ ಇದ್ದೀರಾ, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ನಿಸ್ಸಹಾಯಕರ ಸೇವೆಯನ್ನು ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಮ ಕುಟುಂಬಕ್ಕೋಸ್ಕರ ಆಗಿರ್ಬೋದು, ಬೇರೆಯವರಿಗೋಸ್ಕರ ಆಗಿರ್ಬೋದು, ಒಂದು ಒಳ್ಳೆಯದನ್ನು ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಯೋಜಿಸ್ತಾ ಇದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ಒಂದು ಪಂಚಭೂತಗಳಾಗಿರ್ಬೋದು, ಈ ವಿಶ್ವ ಆಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ನಿಮ್ಮನ್ನು ಈ ಸಮಯದಲ್ಲಿ ಆಲಿಂಗಿಸಿಕೊಳ್ತಾ ಇದ್ದಾರೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಕಂಡು ಅವರು ಖುಷಿ ಆಗ್ತಾ ಇದ್ದಾರೆ. ಅಂದರೆ ಅವರನ್ನೇ ಪ್ರಸನ್ನಗೊಳಿಸುವಂಥ ಕಾರ್ಯಗಳು ನಿಮ್ಮಿಂದ ಈ ಸಮಯದಲ್ಲಿ ಆಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ತಾನಾಗಿ ಆಕರ್ಷಣೆ ಆಗ್ತಾ ಇದೆ, ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನೀವು ಏನು ಕೊಡ್ತಾ ಇದ್ದೀರಲ್ಲ ಅದು ಒಂದು ಸೆಲ್ಫ್ ರೆಸ್ಪೆಕ್ಟ್ ಆಗಿ, ಅಂದರೆ ನಿಮ್ಮ ಒಂದು ಕರ್ಮದ ಉದ್ದೇಶ ಯಾವ ರೀತಿಯಾಗಿ ಪರಿವರ್ತನೆ ಆಗ್ತಾ ಇದೆ ಈ ಸಮಯದಲ್ಲಿ ಅಂದರೆ ನಿಮಗೆ ಯಾವುದು ಒಳ್ಳೆಯದೋ ಅದನ್ನೇ ಕೊಡಲಿಕ್ಕೆ ಎಲ್ಲ ರೀತಿಯ ಒಂದು ತಯಾರಿ ನಡೆಸ್ತಾ ಇದೆ ಈ ಪ್ರಕೃತಿ, ಅಂದರೆ ನೀವು ನಂಬಿದ ದೈವಶಕ್ತಿಗಳು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಪಿತೃಗಳ ಸೇವೆಯನ್ನು ನೀವು ಮನಃಪೂರ್ವಕವಾಗಿ ಒಂದು ಶ್ರದ್ಧೆಯಿಂದ, ಒಂದು ವಿಶ್ವಾಸದಿಂದ, ಒಂದು ಕೃತಜ್ಞತಾ ಭಾವದಿಂದ ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ಅವರ ಆಶೀರ್ವಾದವೂ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಬಲವಾಗಿ ನಿಂತಿದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಯಾವ ರೀತಿ ಒಂದು ಪರಿವರ್ತನೆ ಆಗಿದ್ದೀರಾ, ಯಾವ ರೀತಿ ಒಂದು ಪರಿವರ್ತನೆಯ ಬೀಜವನ್ನು ನಿಮ್ಮ ಜೀವನದಲ್ಲಿ ಬಿತ್ಕೊಂಡಿದ್ದೀರಲ್ಲ ಅದೇ ನಿಮ್ಮ ಭವಿಷ್ಯವಾಗಿರುತ್ತೆ. ಅಂದರೆ ನಿಮ್ಮ ಕನಸು ಇಚ್ಛೆಗಳ ಈಡೇರಿಕೆ ಆಗಿರುತ್ತೆ, ಈಡೇರಿಕೆ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಬಾಬಾ ಈ ಸಮಯದಲ್ಲಿ ನಿಮ್ಮಿಂದ ಒಳ್ಳೆಯ ಸೇವೆಗಳನ್ನು ಮಾಡಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಒಂದು ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ದಾರಿಯನ್ನು ತೋರಿಸ್ತಾ ಇದ್ದಾರೆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ, ನೆರಳಿನಂತೆ ರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗೆ ಅವರು ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನದಲ್ಲಿ ಒಂದು ಅಬಂಡೆನ್ಸನ್ನು ತುಂಬ್ತಾ ಇದ್ದಾರೆ, ಅಂದರೆ ಒಂದು ಸಮೃದ್ಧಿಯನ್ನು ತರಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಅಂದರೆ ನೀವು ಯಾವ ರೀತಿ ಒಂದು ಸಮೃದ್ಧಿ ಬೇಕು ಅಂತೇಳಿ ಈ ಸಮಯದಲ್ಲಿ ಅಂದ್ಕೊಳ್ತಾ ಇದ್ದೀರಲ್ಲ, ಹಾತೊರಿತಾ ಇದ್ದೀರಲ್ಲ, ಅದು ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ನಿಮ್ಮ ನಿಮ್ಮ ಬಯಕೆಗಳಿಗೆ ತಕ್ಕ ಹಾಗೆ. ಯಾಕಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಪರ್ಟಿಕ್ಯುಲರ್ ಆಗಿ ಇದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಯಾವ ರೀತಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ ಕೆಲವು ವಿಚಾರಗಳ ಬಗ್ಗೆ, ಅದರಲ್ಲಿ ನಿಮಗೆ ಒಂದು ಸಮೃದ್ಧಿ ಬರುತ್ತೆ. ಅಂದರೆ ನೀವು ಯಾವ ರೀತಿ ಒಂದು ಪ್ರಾರ್ಥನೆಯನ್ನು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿದಿರಲ್ಲ, ಅದಕ್ಕೆ ಪ್ರತಿಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ನಿಮ್ಮ ಕಡೆ ಬರ್ತಾ ಇದೆ. ಅದನ್ನೇ ನೀವು ನಂಬಬೇಕು, ಸ್ವಾಗತಿಸಬೇಕು. ನಿಮ್ಮ ವಿಶ್ವಾಸವೇ ನಿಮ್ಮನ್ನು ಮುಂದೆ ತಗೊಂಡು ಹೋಗಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ದೃಢವಾದ ವಿಶ್ವಾಸವನ್ನು ಹೊಂದಿದ್ದೀರಾ, ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ನಿರಾಸೆ, ಏನಾಗ್ಬಿಡುತ್ತೋ ಏನೋ ಅನ್ನೋ ರೀತಿಲಿ. ಆದರೆ ಭಯ ಬೇಡ, ಭಗವಂತನ ಒಂದು ದಯೆ ನಿಮ್ಮ ಮೇಲಿದೆ ಅಂದರೆ ನೀವು ಭಯ ಪಡೋ ಅವಶ್ಯಕತೆಯೇ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ಎಲ್ಲ ಸರಿ ಇದೆ ಅಂತೇಳಿ ಅಂದ್ಕೊಂಡಿದ್ರಿ ಕೆಲವರು, ಆದರೆ ಇದ್ದಕ್ಕಿದ್ದ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಏರಿಳಿತಗಳನ್ನು ನೀವು ಕಂಡಿದ್ದೀರಾ, ಅದರಿಂದ ಸ್ವಲ್ಪ ಕೊಂಚ ಗಾಬರಿಯಾಗಿದ್ದೀರಾ. ಆದರೆ ಆ ವಿಚಾರವನ್ನು ಕೂಡ ಈ ಸಮಯದಲ್ಲಿ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿಸಿ ನೋಡಿ, ಅದರಲ್ಲಿ ನಿಮಗೆ ಒಂದು ಬದಲಾವಣೆ ಖಂಡಿತವಾಗಿ ಸಿಗುತ್ತೆ. ಯಾಕಂದರೆ ಪ್ರತಿಯೊಂದು ಹೆಜ್ಜೆಯು ನಮಗೆ ಬದಲಾವಣೆಯನ್ನೇ ಕೊಡುತ್ತೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ಆಗ್ತಾ ಇರ್ತವೆ. ಯಾಕಂದರೆ ಸುಖ ದುಃಖ ಅನ್ನುವುದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗಾಗಿ ಅಂದರೆ ನಮ್ಮ ಕರ್ಮಕ್ಕೆ ತಕ್ಕ ಹಾಗೆ ಒಂದು ಕ್ಷಣ ಸುಖ, ಒಂದು ಕ್ಷಣ ದುಃಖ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇದರ ಅರ್ಥವನ್ನು ನೀವು ನಿಗೂಢವಾಗಿ ಅರ್ಥ ಮಾಡಿಕೊಂಡ್ರೆ ಈ ರಹಸ್ಯ ನಿಮಗೆ ತಿಳಿಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ನಿಮಗೆ ಒಂದು ಸನ್ನೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ವಿಧಿಯ ನಿಯಮವನ್ನು ಮೀರಿ ಅವರು ಕೂಡ ನಿಮಗೆ ಏನು ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ, ಆದರೂ ಕೂಡ ವಿಧಿಯ ಒಂದು ಎದುರಿಗೆ ನಿಮ್ಮನ್ನು ನಿಲ್ಲಿಸುವಂಥ, ಅಂದರೆ ಸಮರ್ಥರನ್ನಾಗಿ ಸಕ್ಷಮರಾಗಿ ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಜೀವನದಲ್ಲಿ ಕೆಲವು ಪಾಠಗಳನ್ನು ನಿಮಗೆ ಕಲಿಸುವ, ಅಂದರೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅಂದರೆ ಜೀವನ ಅನ್ನೋದು ಒಂದು ಸ್ಕೂಲ್ ಇದ್ದ ಹಾಗೆ ಪ್ರತಿಯೊಂದು ಹಂತವು ತಿರುವು ಕೂಡ ನಿಮ್ಮ ಜೀವನದಲ್ಲಿ ನಿಮಗೂ ಒಂದು ಪಾಠವನ್ನು ಕಲಿಸ್ತಾನೆ ಸಾಗತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಪರಿವರ್ತನೆಗಳನ್ನು ತಗೊಂಡು ನಿಮ್ಮ ಜೀವನದಲ್ಲಿ ನೀವು ಏನು ಬೇಕೋ ಅದನ್ನು ಪಡೆದುಕೊಳ್ಳುವ ಸಂಘರ್ಷ ಹೋರಾಟ ಅಂತೂ ನೀವು ಮಾಡಲೇಬೇಕಾಗತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನಾನು ಒಳ್ಳೆಯದನ್ನು ತುಂಬಿಸ್ತಾ ಹೋಗ್ತೀನಿ, ನಿಮ್ಮ ಜೊತೆ ನಾನು ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವ ನ್ಯಾಯಕ್ಕಾಗಿ ನೀವು ಹೋರಾಟ ನಡೆಸ್ತಾ ಇದ್ದೀರಲ್ಲ, ಆ ವಿಚಾರದಲ್ಲಿ ನಿಮಗೆ ಖಂಡಿತ ನ್ಯಾಯ ಸಿಗುತ್ತೆ, ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಮನುಷ್ಯರ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಕೆಲವು ನಿರ್ಧಾರಗಳನ್ನು ನಿಮಗೆ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಕೆಲವು ವಿಚಾರಗಳಲ್ಲಿ ನ್ಯಾಯನೂ ಸಿಗ್ತಾ ಇಲ್ಲ. ಆದರೆ ಗುರುವಿನ ಶರಣದಲ್ಲಿ ಈ ಸಮಯದಲ್ಲಿ ನೀವಿರೋದ್ರಿಂದ ಗುರುವು ನಿಮ್ಮ ಸುತ್ತಮುತ್ತ ಇರುವ ವಾತಾವರಣವನ್ನು ಬದಲಾಯಿಸ್ತಾ ಇದ್ದಾರೆ. ಅಂದರೆ ನಿಮಗೆ ಯಾವ ರೀತಿ ನ್ಯಾಯ ಸಿಗಬೇಕು, ಆ ನ್ಯಾಯಕ್ಕೆ ನೀವು ಅರ್ಹರ, ಹಾಗಾಗಿ ಅಲ್ಲಿ ಯಾವ ವಿಚಾರಗಳನ್ನು ಯಾವ ಜನರನ್ನು ನಿಮ್ಮಿಂದ ದೂರ ಸರಿಸಬೇಕು ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿಯ ಗ್ರೂಪನ್ನು ರಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂದರೆ ಒಂದು ಒಳ್ಳೆಯ ಊರ್ಜೆಗಳ ಸಕಾರಾತ್ಮಕತೆಯನ್ನು ನಿಮಗೆ ತುಂಬಿಸ್ತಾ ಇದ್ದಾರೆ. ಹಾಗಾಗಿ ಕೆಲವು ವಿಚಾರಗಳು, ಕೆಲವು ಜನರು ನಿಮ್ಮಿಂದ ದೂರ ಆಗೇ ಆಗ್ತಾರೆ, ದೂರ ಸರ್ದೇ ಸರಿತಾರೆ. ಇದು ಗುರುವಿನ ನಿರ್ಣಯವಾಗಿದೆ. ನಿಮಗೋಸ್ಕರ ಒಂದು ಉತ್ತಮವಾದ ಜೀವನವನ್ನು ಕೊಡಬೇಕು ಅಂತೇಳಿ ಗುರುವೇ ಇಲ್ಲಿ ತೀರ್ಮಾನ ತಗೊಂಡಿದ್ರಿಂದ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಅದಕ್ಕೆ ಸಹಾಯ ಬೇಕು ಅಂತೇಳಿ ಅವರೇ ಒಂದು ಯೋಜನೆಯನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಅಂದರೆ ನೀವು ಅವರ ಶರಣದಲ್ಲಿದ್ದೀರಲ್ಲ, ಯಾಚನೆ ಮಾಡಿದ್ದೀರಾ, ಗುರುವೇ ನನಗೆ ಈ ರೀತಿ ನನ್ನ ಸಮಸ್ಯೆಗಳಿಗೆ ಪರಿಹಾರ ಬೇಕು, ನನಗೊಂದು ತಿರುವು ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು, ಆರೋಗ್ಯ ಬೇಕು, ಈ ರೀತಿಯಾಗಿ ಪರಿಪರಿಯಾಗಿ ನಿಮ್ಮ ಇಚ್ಛೆಗಳನ್ನು ಇಟ್ಟು ಯಾಚನೆ ಮಾಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಹಾಗೆ ಗುರುವು ನಿಮಗೆ ಇಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯದನ್ನು ತುಂಬಿಸಲು ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಕೆಲವರ ಮುಖವಾಡ ಕೂಡ ಕಳಚಿ ಬೀಳುತ್ತೆ, ಅಂದರೆ ಸತ್ಯದ ಅರಿವು ಕೂಡ ಈ ಸಮಯದಲ್ಲಿ ನಿಮಗೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಸಿಗ್ತದೆ. ಹಾಗಾಗಿ ಕೆಲವು ಮರೀಚಿಕೆಗಳ ಬೆನ್ನು ಹತ್ತಿ ಹೋಗಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಕೆಲವು ಗೈಡೆನ್ಸನ್ನು ಕೊಡ್ತಿದ್ದಾರೆ. ಅಂದರೆ ನನಗೆ ಅದು ಬೇಕೇ ಬೇಕು ಅಂದರೆ ಯಾರನ್ನೂ ಅನುಕರಣೆ ಮಾಡಿ, ಇಲ್ಲ ಅವ್ರ ಹತ್ರ ಅದಿದೆ ಇದಿದೆ ಅಂತೇಳಿ ನನಗೂ ಅದೇ ಬೇಕು ಅಂತೇಳಿ ಹಠ ಮಾಡಿ ನೀವು ಅದರ ಹಿಂದೆ ಓಡಬೇಡಿ. ಯಾಕಂದರೆ ನಿಮಗೆ ಏನು ಸಿಗಬೇಕೋ ಸಮಯಕ್ಕೆ ಸರಿಯಾಗಿ ಅದು ಸಿಕ್ಕೇ ಸಿಗುತ್ತೆ. ನನ್ನ ಶರಣದಲ್ಲಿದ್ದೀರಾ, ಅದನ್ನು ಪಡ್ಕೊಳ್ಳೋಷ್ಟು ಸಮರ್ಥರನ್ನಾಗಿಸ್ತೀನಿ ನಾನು. ಹಾಗಾಗಿ ನೀವು ಈ ಸಮಯದಲ್ಲಿ ಮರೀಚಿಕೆಯ ಹಿಂದೆ ಓಡಬೇಡಿ. ನಿಮ್ಗೇನು ಸಿಗುತ್ತೋ ಅದು ಸಿಕ್ಕೇ ಸಿಗುತ್ತೆ ಸಮಯಕ್ಕೆ ಸರಿಯಾಗಿ. ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಿ. ಇಲ್ಲ ಅಂದರೆ ಸ್ವಲ್ಪ ದುಡುಕಿನ ನಿರ್ಧಾರವನ್ನು ತಗೊಂಡ್ರೆ ಈಗಿರುವ ನೆಮ್ಮದಿಯ ಒಂದು ಜೀವನವನ್ನು ಕೂಡ ಕಳ್ಕೊಂಡು ಬಿಡ್ತೀರಾ. ಅಂದರೆ ನಿಮ್ಮ ದುಡುಕಿನ ನಿರ್ಧಾರ ಇಲ್ಲ ಮನಸ್ಸು ಹತೋಟಿಗೆ ಸಿಗದೆ ಕೆಲವೊಂದು ಸಂದರ್ಭದಲ್ಲಿ ಆತುರತೆಯಿಂದ ತೆಗೆದುಕೊಳ್ಳುವ ನಿರ್ಧಾರದಿಂದ ನಿಮ್ಮ ಜೀವನದಲ್ಲಿ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತೆ. ಹಾಗಾಗಿ ಸಾವಕಾಶವಾಗಿ ಬಂದಿರುವ ಸ್ಥಿತಿಗತಿಗಳನ್ನು ಎದುರಿಸಬೇಕು, ಅಂದರೆ ಅವುಗಳನ್ನು ಸಮಾಧಾನಕರವಾಗಿ ಮುಂದೆ ತಗೊಂಡು ಹೋಗಬೇಕು ಅನ್ನೋ ರೀತಿಲಿ. ಅಂದರೆ ನಿಮ್ಮಲ್ಲಿ ಆ ಸಕ್ಷಮತೆ ಇದೆ, ನನ್ನ ಶರಣದಲ್ಲಿದ್ದೀರಾ, ಸಂದರ್ಭಕ್ಕೆ ಸಮಯಕ್ಕೆ ಸರಿಯಾಗಿ ನೀವು ಯಾವ ರೀತಿ ವ್ಯವಹರಿಸಬೇಕು ಅನ್ನುವ ಜ್ಞಾನವನ್ನು ನಾನು ನಿಮಗೆ ಕಲಿಸಿಕೊಡ್ತಾ ಇದ್ದೀನಿ. ಅದಕ್ಕೆ ತಕ್ಕ ಹಾಗೆ ನೀವು ನಿಮ್ಮ ಜೀವನದಲ್ಲಿ ಶಾಂತಿಯಿಂದ ನೆಮ್ಮದಿಯಿಂದ, ಅಂದರೆ ಕೋಪ ಎಷ್ಟರ ಮಟ್ಟಿಗೆ ತೋರಿಸ್ಬೇಕು ಆ ಜಾಗದಲ್ಲಿ ಆ ವ್ಯಕ್ತಿಯ ವಿಚಾರದಲ್ಲಿ ತೋರಿಸ್ಬೇಕು. ಆದರೆ ಶಾಂತವಾಗಿಯೇ ನೀವು ಯೋಜಿಸಬೇಕು, ಯೋಚಿಸಬೇಕು. ಆಗ ನೀವು ಸಮಾನ ಸ್ಥಿರವಾದ ಒಂದು ನಿರ್ಧಾರಕ್ಕೆ ಬರ್ತೀರಾ. ಆಗ ಅದು ನಿಮಗೆ ಉಪಯುಕ್ತವಾದ ಒಂದು ಜೀವನದ ಮಾದರಿಯನ್ನು ಕಲಿಸುತ್ತೆ. ಅಂದರೆ ನಿಮ್ಗೇನು ಬೇಕೋ ಅದನ್ನು ತಂದ್ಕೊಡ್ಲಿಕ್ಕೆ, ಪಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ದುಡುಕಿನ ನಿರ್ಧಾರವನ್ನು ತಗೊಳ್ಬೇಡಿ. ಹಾಗೆ ನಿಮಗೆ ನೀವು ಯಾವ ರೀತಿ ಒಂದು ಬೀಜವನ್ನು ಬಿತ್ತಿದಿರೋ, ಕರ್ಮಗಳನ್ನು ಮಾಡಿದಿರೋ ಅದಕ್ಕೆ ತಕ್ಕ ಹಾಗೆ ಅದಕ್ಕೆ ನಾನು ಪ್ರಸನ್ನಗೊಂಡಿದ್ದೀನಿ, ನಿಮಗೆ ಒಂದು ಉಡುಗೊರೆಯ ರೂಪದಲ್ಲಿ ನನ್ನಿಂದ ನಿಮಗೆ ಒಂದು ಉಡುಗೊರೆ ಆದಷ್ಟು ಅತಿ ಶೀಘ್ರದಲ್ಲೇ ಸಿಗುತ್ತೆ, ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನೀವು ನಿರೀಕ್ಷೆ ಮಾಡಬಹುದು. ನಿಮ್ಮ ಸ್ವಭಾವ ಹೇಗಿದೆ ಅಂದರೆ ಕನಸುಗಳಲ್ಲಿ ಬದುಕುವುದಕ್ಕಿಂತ ವಾಸ್ತವದಲ್ಲಿ ಏನು ಸಾಧ್ಯ ಎಂಬುದನ್ನು ಅರ್ಥ ಮಾಡ್ಕೊಳ್ತೀರ. ಆ ರೀತಿ ಮನಸ್ಥಿತಿ ನಿಮ್ಮದಾಗಿದೆ. ಹಾಗೆ ಹಣದ ಮೌಲ್ಯ ಕೂಡ ನೀವು ತಿಳ್ಕೊಂಡಿರೋದ್ರಿಂದ ವ್ಯರ್ಥ ಅಂದರೆ ವ್ಯಯ ಮಾಡೋದಿಲ್ಲ, ನಿಧಾನವಾಗಿ ಆದರೆ ಸ್ಥಿರವಾಗಿ ಅದನ್ನು ಸಂಪಾದನೆ ಕೂಡ ಮಾಡ್ತೀರಾ, ಹಾಗೆ ಖರ್ಚು ಕೂಡ ಮಾಡ್ತೀರಾ. ಒಮ್ಮೆ ಯಾರ ಮೇಲಾದರೂ ಇಲ್ಲ ಯಾವ ವಿಚಾರದ ಮೇಲಾದರೂ ನಂಬಿಕೆ ಇಟ್ಟರೆ ಅದನ್ನು ಕಾಪಾಡಲು ಎಲ್ಲ ರೀತಿಯ ಪ್ರಯತ್ನವನ್ನು ನೀವು ಪ್ರಾಮಾಣಿಕವಾಗಿ ಮಾಡ್ತೀರಾ. ಅಂಥ ಸ್ವಭಾವ ನಿಮ್ಮದಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದ ಅನುಭವದಿಂದ ಕೆಲವು ಪಾಠಗಳನ್ನು ಕಲ್ತಿದ್ದೀರಾ. ಅದರಿಂದ ತಮ್ಮ ಬದುಕನ್ನು ಹೇಗೆ ಸುಧಾರಿಸ್ಕೊಳ್ಬೇಕು ಅನ್ನುವ ಅರಿವು ಈ ಸಮಯದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಜೀವನದಲ್ಲಿ ನಿಮ್ಮಲ್ಲಿ ಶಿಸ್ತಿದೆ, ಅಂದರೆ ಕೆಲವು ಹೊಣೆಗಾರಿಕೆಗಳು ಇದ್ದಾವೆ, ಹಾಗೆ ಸಹನೆ ಇದೆ, ಶ್ರಮ ಕೂಡ ಪಡ್ತಾ ಇದ್ದೀರಾ, ಹಾಗೆ ಸ್ಥಿರತೆ ಕೂಡ ಇದೆ. ಇವುಗಳಿಂದ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಗೆಲುವನ್ನು ನೀವು ಆದಷ್ಟು ಬೇಗ ಒಂದು ಶಕ್ತಿಯ ಮೂಲಕ ಪಡೆದುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಅಂದರೆ ನೀವು ಯಾವ ಶಕ್ತಿಯನ್ನು, ಗುರು ಶಕ್ತಿಯನ್ನಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಶಕ್ತಿಯನ್ನು ಈ ಸಮಯದಲ್ಲಿ ಬಲವಾಗಿ ನಂಬಿ ನಡೀತಾ ಇದ್ದೀರಲ್ಲ, ಅವರ ಆಶೀರ್ವಾದ ನಿಮಗೆ ಒಂದು ಗೆಲುವಿನ ರೂಪದಲ್ಲಿ ಮರಳಿ ಸಿಗ್ತಾ ಇದೆ. ಕೆಲಸ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಹಾಗೆ ಜೀವನದಲ್ಲಿ ಕೆಲವು ಜವಾಬ್ದಾರಿಗಳನ್ನು ತುಂಬ ಜಾಗರೂಕತೆಯಿಂದ ನಿರ್ವಹಿಸುವ ಸ್ವಭಾವ ನಿಮ್ಮದಾಗಿದೆ. ಇಲ್ಲಿ ಬಾಬಾರವರ ಒಂದು ಮಾರ್ಗದರ್ಶನ ನಿಮಗೆ ಯಾವ ರೀತಿ ಸಿಗ್ತಾ ಇದೆ ಅಂದರೆ, ದೈಹಿಕವಾಗಿ ಮಾನಸಿಕವಾಗಿ ನೀವು ಕುಗ್ಗಿದ್ದೀರಾ ಅಂತೇಳಿ ನಿಮಗೆ ಅನಿಸಿದರೆ ನನ್ನ ಉದಿಯ ಸೇವನೆ ಧಾರಣೆ ಮಾಡಿ, ನಾನು ನಿಮ್ಮನ್ನು ದೈಹಿಕವಾಗಿ ಮಾನಸಿಕವಾಗಿ ಬಲಗೊಳಿಸ್ತೀನಿ. ನಿಮ್ಮಲ್ಲಿರುವ ಒಂದು ಯೋಜನಾ ಶಕ್ತಿಗೆ ತಕ್ಕ ಹಾಗೆ ನಾನು ಪ್ರತಿಫಲಗಳನ್ನು ಕೊಡ್ತಾ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಈಗ ನೀವು ಯಾವ ರೀತಿ ಜೀವನ ಮಾಡ್ತಾ ಇದ್ದೀರಾ ಅಂದರೆ ಅತಿಯಾದ ಗಂಭೀರತೆಯಿಂದ, ಅಂದರೆ ಒಂದು ಹಾಸ್ಯ ಇಲ್ಲ, ಒಂದು ಆನಂದ ಇಲ್ಲ, ಇವೆಲ್ಲವನ್ನು ಮರೆತು ಜೀವನವನ್ನು ತುಂಬ ಗಂಭೀರವಾಗಿ ನೋಡ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರು ಯಾವ ರೀತಿ ಅಂದರೆ ನೀವು ನಿರ್ಧಾರವನ್ನು ತೆಗೆದುಕೊಳ್ಳಲೇ ಹೆಚ್ಚು ಸಮಯ ತೆಗೆದುಕೊಳ್ತಾ ಇದ್ದೀರಾ. ಹಾಗಾಗಿ ಇದರಿಂದ ಕೆಲವು ಸಿಕ್ಕ ಅವಕಾಶಗಳನ್ನು ತಪ್ಪಿಸಿಕೊಳ್ತಾ ಇದ್ದೀರಾ. ನಿಮ್ಮ ಅಭಿಪ್ರಾಯಕ್ಕೆ ಬದ್ಧರಾಗಿದ್ದೀರಾ. ಹಾಗಾಗಿ ಇತರರ ಮಾತು ಕೇಳದೆ ಹಠವನ್ನು ಕೂಡ ಕೆಲವೊಂದು ಸಾರಿ ಮಾಡಿ ತೊಂದರೆಗೆ ಸಿಕ್ಕಾಕೊಂಡಿದ್ದು ಉಂಟು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಕೆಲವು ಗುಣಗಳನ್ನು ನೀವು ಬದಲಾಯಿಸ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಉತ್ತಮವಾದದ್ದನ್ನು ಪಡ್ಕೊಳ್ಳೋಕ್ಕೆ ಇನ್ನೂ ಹೆಚ್ಚಿನ ದಾರಿ ಅವಕಾಶಗಳು ಸಿಗ್ತವೆ. ಕೆಲವೊಂದು ಸಾರಿ ನಿಮ್ಮ ಆತ್ಮವಿಶ್ವಾಸಕ್ಕಿಂತ ಹೆಚ್ಚು ಭಯ ನಿಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಯಾವಾಗಲೂ ತಪ್ಪಾಗ್ಬಿಡ್ಬೋದೋ ಏನೋ ಅನ್ನೋ ರೀತಿಲಿ ಎಚ್ಚರಿಕೆಯಿಂದ ಇರ್ತೀರಾ, ಧೈರ್ಯದಿಂದ ಹೆಜ್ಜೆ ಇಡೋದನ್ನು ಮರ್ತಿದ್ದೀರಾ. ಅಂದರೆ ನೀವೇ ತಡೆದು ಹಿಡಿದು ನಿಲ್ಲಿಸ್ತಾ ಇದ್ದೀರಾ. ಹಾಗಾಗಿ ಸ್ವಲ್ಪ ನ್ಯಾಯ ಸಿಗಲಿಕ್ಕೆ ನಿಮಗೆ ತಡ ಆಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಭವಿಷ್ಯದ ಬಗ್ಗೆ ಅತಿಯಾಗಿ ಚಿಂತಿಸ್ತಾ ಇದ್ದಾರೆ. ಹಾಗಾಗಿ ಈಗ ವಾಸ್ತವವಾಗಿ ಸಿಕ್ಕ ಒಂದು ಒಳ್ಳೆಯ ಕ್ಷಣಗಳನ್ನು ಮರೆತು ಕೂಡ ನೀವು ಭವಿಷ್ಯದ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದೀರಾ. ಆದರೆ ಇದು ತಪ್ಪು. ಅಂದರೆ ಈಗ ಯಾವ ರೀತಿ ಒಂದು ಸಂತೋಷದ ಕ್ಷಣಗಳು ಸಿಕ್ಕಿದವೋ ಅವುಗಳನ್ನು ಅನುಭವಿಸಬೇಕು. ಅದ್ರ ಜೊತೆ ನೀವು ಒಂದು ಭವಿಷ್ಯಕ್ಕೋಸ್ಕರ ಒಂದು ಒಳ್ಳೆಯ ಕರ್ಮದ ಉದ್ದೇಶದ ಒಂದು ಪರಿವರ್ತನೆ ತಗೊಳ್ತಾ ಹೋದರೆ ಸಾಕು, ಭವಿಷ್ಯ ತಾನಾಗೆ ರೂಪುಗೊಳ್ಳುತ್ತೆ ಅನ್ನೋ ರೀತಿ ಇಲ್ಲಿ ಗುರು ನಿಮಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಸ್ವಾರ್ಥಪರತೆ ಇದೆ ನಿಮ್ಮದು. ಅಂದರೆ ಯಾವ ರೀತಿ ಗುಣ ಅಂದರೆ ತಮ್ಮ ಗುರಿ ಯಶಸ್ಸಿನ ಕಡೆ ಹೆಚ್ಚು ಒತ್ತು ಕೊಡ್ತಾ ಇರೋದ್ರಿಂದ ಕೆಲವೊಮ್ಮೆ ನಿಮ್ಮ ಪ್ರೀತಿಯ ಸಂಬಂಧಗಳನ್ನು ಕಡೆಗಣಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ನೀವು ಯಾವ ಉದ್ದೇಶವನ್ನು ಇಟ್ಕೊಂಡು ಸಾಧನೆಯ ಗುರಿ ಇಟ್ಕೊಂಡು ಹೋಗ್ತಾ ಇದ್ದೀರೋ ಅದ್ರ ಜೊತೆ ನಿಮ್ಮ ಸಂಬಂಧಗಳಿಗೂ ಕೂಡ ಗೌರವ ಕೊಡಿ. ನೀವು ಕೂಡ ಆ ಪ್ರೀತಿಯ ಕ್ಷಣಗಳನ್ನು ಅನುಭವಿಸಿ. ಯಾಕಂದರೆ ಕಾಲ ಮೀರಿ ಹೋದಾಗ ನೀವು ಹಿಂತಿರುಗಿ ನೋಡಿದಾಗ ನಿಮ್ಮ ಹತ್ರ ಹಣ ಇರುತ್ತೆ, ಸಾಧನೆ ಇರುತ್ತೆ, ಆದರೆ ನಿಮ್ಮ ಪ್ರೀತಿ ಪಾತ್ರರು ದೂರವಾಗಿರ್ತಾರೆ. ಅಂದರೆ ನಿಮ್ಮನ್ನು ಬಿಟ್ಟು ಹೋಗಿರೋದಿಲ್ಲ, ಆದರೆ ನಿಮ್ಮ ಗುಣಕ್ಕೆ ತಕ್ಕ ಹಾಗೆ ಬದುಕುವ ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ. ಇಲ್ಲಿ ಸಣ್ಣ ಪುಟ್ಟ ಅಡ್ಡಿ ಆತಂಕಗಳು ನಿಮ್ಮ ಜೀವನದಲ್ಲಿ ಆಗ್ತಾ ಇದ್ದಾವೆ ಅಂದರೆ ಅದಕ್ಕೆ ಮೊದಲು ಗುರುವಿಗೆ ಒಂದು ಬೆಲೆ ಕೊಡುವುದನ್ನು, ಗೌರವ ಕೊಡುವುದನ್ನು, ಹಾಗೆ ಮನೆಯಲ್ಲೇ ಇರುವ ಹಿರಿಯರಿಗೆ, ತಂದೆ ತಾಯಿಗೆ ಗೌರವ ಕೊಡುವುದನ್ನು ಮೊದಲು ನೀವು ಕಲ್ತ್ಕೊಳ್ಬೇಕು. ನಂತರ ಬಡವರಿಗೆ ಅಂದರೆ ನಿಸ್ಸಹಾಯಕರಿಗೆ, ಅನಾಥರಿಗೆ ಸಹಾಯ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅಡ್ಡಿ ಆತಂಕಗಳು ದೂರವಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಅಂದರೆ ಪರಿಹಾರ ಸಿಗ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಮಣ್ಣಿನ ಕೆಲಸ ಅಂದರೆ ಒಂದು ತೋಟಗಾರಿಕೆ ಆಗಿರ್ಬೋದು, ಇಲ್ಲ ಮರ ನೆಡುವುದಾಗಿರ್ಬೋದು, ಈ ರೀತಿ ನಿಮ್ಮ ಜೀವನದಲ್ಲಿ ನಿಮಗೆ ಸಿಕ್ಕ ಭೂಮಿಯಲ್ಲಿ ಈ ರೀತಿ ಕೆಲಸ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿಯೂ ಕೂಡ ಸಿಗುತ್ತೆ, ಹಾಗೆ ಅನಾರೋಗ್ಯದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಅಂದರೆ ಕೆಲಸದವರನ್ನಿಟ್ಟು ಕೆಲಸ ಮಾಡಿದರೂ ಕೂಡ ನೀವೇ ಹೋಗಿ ಸ್ವಲ್ಪ ನಿಮ್ಮ ಸಮಯವನ್ನು ಆ ಪ್ರಕೃತಿ, ಆ ಮಣ್ಣಿಗೆ ಕೊಟ್ಟರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳಿಂದ ನೀವು ಮುಕ್ತಿಯನ್ನು ಪಡ್ಕೊಳ್ತೀರಾ. ಇದು ಕೂಡ ಒಂದು ವಿಶೇಷವಾದ ಪರಿಹಾರವನ್ನು ಇಲ್ಲಿ ಸೂಚಿಸ್ತಾ ಇದ್ದಾರೆ ಬಾಬಾ. ಅಂದರೆ ಈ ಸಮಯದ ಎನರ್ಜಿಯ ಪ್ರಕಾರ ಈ ಪ್ರಕೃತಿ ಕೂಡ ನಿಮ್ಮಿಂದ ಒಂದು ಸಣ್ಣ ಸೇವೆಯನ್ನು ಬಯಸ್ತಾ ಇದೆ. ಅಂದರೆ ಅದರ ಸೇವೆ ಅಂದರೆ ನೀವು ಅದನ್ನು ಪ್ರೀತಿಸಿ, ಅಂದರೆ ನನ್ನಿಂದ ಆದಷ್ಟು ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂದರೆ ಅದರ ಹತ್ರ ಹೋದರೆ ತಾನೇ ಅದರಿಂದ ನಿಮಗೆ ಸಿಗಬೇಕಾದ ಬೆನಿಫಿಟ್ ಸಿಗೋದು. ಅದೇ ರೀತಿ ಅಂದರೆ ನೀನು ನನ್ನನ್ನು ಸ್ಪರ್ಶಿಸು, ನಾನು ನಿನ್ನ ಜೀವನದಲ್ಲಿ ನಿನ್ನನ್ನು ಸ್ಪರ್ಶಿಸ್ತೀನಿ ಅನ್ನೋ ರೀತಿಲಿ, ಅಂದರೆ ಅಪ್ಕೊಳ್ತೀನಿ ಗೆಲುವಿನ ಮೂಲಕ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಭೂಮಿ ಇಲ್ಲ ಅಂದರೂ ನಿಮ್ಮ ಮನೆಯ ಸುತ್ತ ಮುತ್ತ ಇರುವ ಒಂದು ಗಿಡಗಳಿಗೆ ನೀರು ಹಾಕೋದಾಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲೇ ಒಂದು ಪಾಟಲ್ಲಿ ಗಿಡವನ್ನು ನೆಟ್ಟು ನೀರು ಹಾಕಿ ಬೆಳೆಸೋದಾಗಿರ್ಬೋದು, ಅದರ ಸೇವೆಯನ್ನು ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ದೋಷಗಳಿಂದ ನೀವು ಹೀಲಾಗ್ತೀರಾ. ಹಣ ಕೊಟ್ಟು ಕೆಲವೊಂದು ಪೂಜೆಗಳನ್ನು ಮಾಡಿಸಿದ ತಕ್ಷಣವೇ ಅದಕ್ಕೆ ಪರಿಹಾರ ಸಿಗೋದಿಲ್ಲ, ನಿಮ್ಮ ದೋಷಗಳು ನಿವೃತ್ತಿ ಹೊಂದೋದಿಲ್ಲ. ಈ ರೀತಿ ನೀವು ಪ್ರಕೃತಿಗೆ ಪ್ರಿಯವಾದ ಅಂದರೆ ಈ ವಿಶ್ವಕ್ಕೆ ಒಂದು ಅತ್ಯಂತ ಸನಿಹವಾಗುವಂತಹ ಕೆಲಸವನ್ನು ಮಾಡಿದರೂ ಕೂಡ ಆ ಎನರ್ಜಿ ಕೂಡ ನಿಮ್ಮನ್ನು ಅನೇಕ ರೀತಿಯ ದೋಷಗಳಿಂದ ಮುಕ್ತವಾಗಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಹಾಗಾಗಿ ಗುರುವಿನ ಮೂಲಕ ನಿಮಗೆ ಈ ಸಂದೇಶ ಸಿಗ್ತಾ ಇದೆ ಅಂದರೆ ಗುರುವು ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅಂದರೆ ಯಾವ ರೀತಿ ನಿಮ್ಮಿಂದ ಕರ್ಮಗಳನ್ನು ಮಾಡಿಸಿ ನಿಮಗೆ ಬೇಕಾದದನ್ನು ಕೊಡಬೇಕು ಅಂತೇಳಿ ಅವರು ಯೋಜಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮನ್ನು ಈ ಸಂದೇಶದ ಮೂಲಕ ಸೆಳ್ಕೊಂಡಿದ್ದಾರೆ. ಎಷ್ಟು ನಿಮ್ಮ ಸಂಬಂಧಗಳಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಸುತ್ತ ಇರುವ ಒಂದು ವಾತಾವರಣಕ್ಕೆ, ಈ ಪ್ರಕೃತಿಗೆ, ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀವು ಸಮಯದಲ್ಲಿ ಪ್ರೀತಿಯನ್ನು ತೋರಿಸ್ತಾ ಇದ್ದೀರಲ್ಲ, ಅಂದರೆ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ನಿಮ್ಮಲ್ಲಿ ಮೂಡಿಸ್ಕೊಂಡು ಅವುಗಳನ್ನು ಒಂದು ಸಮರ್ಪಣಾ ಭಾವದ ರೀತಿಯಲ್ಲಿ ತೊಡಗಿಸ್ತಾ ಇದ್ದೀರಲ್ಲ ಒಂದು ಒಳ್ಳೆಯ ಕರ್ಮದ ಉದ್ದೇಶದ ಜೊತೆ, ಅಂದರೆ ಸಂಪರ್ಕಕ್ಕೆ ತಗೊಂಡು ಹೋಗ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಇದು ನಿಮ್ಮ ಯಶಸ್ಸಿಗೆ ಕಾರಣವಾಗಿದೆ. ಹಾಗಾಗಿ ಅತ್ಯಂತ ಶೀಘ್ರದಲ್ಲಿ ನಿಮಗೆ ಕೆಲವು ವಿಚಾರಗಳಲ್ಲಿ ಗೆಲುವು ಸಿಗುತ್ತೆ, ಅಂದರೆ ಒಂದು ಉತ್ತಮವಾದ ಕೆಲಸ ಸಿಗತ್ತೆ. ಹಾಗೆ ನೀವು ಯಾವ ಒಂದು ಪ್ರಾಜೆಕ್ಟ್ ವಿಚಾರದಲ್ಲಿ ಕೆಲಸ ಮಾಡ್ತಿದ್ದೀರಲ್ಲ ಅದರಲ್ಲಿ ನಿಮಗೆ ಒಂದು ಒಳ್ಳೆಯ ಬಡ್ತಿ ಸಿಗತ್ತೆ. ಒಟ್ಟಾರೆಯಾಗಿ ನೀವು ಏನು ಅಂದ್ಕೊಂಡಿದ್ದೀರೋ ಈ ಸಮಯದಲ್ಲಿ ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ನಿಮಗೆ ಬೇಗನೆ ಒಂದು ಫಲ, ಪಡಬೇಕು ಅನ್ನುವ ನಿರೀಕ್ಷೆ ಇದೆಯಲ್ಲ, ಅದು ಉತ್ತಮವಾದ ರೀತಿಯಲ್ಲಿ ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾದರೆ ಸ್ನೇಹಿತರೆ, ಎಂದಿನಂತೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ಗಳು ನಿಮ್ಮ ಒಂದು ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.